RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ಗಾಗಿ ಯಾರೆಲ್ಲ ಸ್ಪರ್ಧಾ ಅಭ್ಯರ್ಥಿಗಳು ಕಾಯಕತ್ತಿದ್ರು ಅಂದರೆ ಅವ್ರಿಗೆ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಈಗ RRB group ಡಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಆಗಿರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ RRB group D, NTPC, ALP, ಅದೇ ರೀತಿ SSC, MTS, GD ಆಗಿರ್ಬೋದು, ಅದೇ ರೀತಿ CHSL ಆಗಿರ್ಬೋದು, ಇನ್ಯಾವುದೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪರೀಕ್ಷೆಗೆ ಸಂಬಂಧಿಸಿದಂತೆ ತಯಾರಿ ನಡೆಸಿದ್ರೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿರಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಅಪ್ಡೇಟ್ ಬಂದರೂ ಕೂಡ ಮತ್ತು ಅದೇ ರೀತಿ ಉಚಿತವಾದ ನೋಟ್ಸ್ ಕೂಡ ಆಗಾಗ ಹಾಕ್ತಾ ಇರ್ತೀವಿ. ಪ್ರತಿಯೊಬ್ಬರು ಕೂಡ ಗ್ರೂಪ್ಗೆ ಜಾಯ್ನ್ ಆಗಿ. ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಪ್ರತಿಯೊಬ್ಬರು ಕೂಡ ಹೋಗಿ ಜಾಯ್ನ್ ಆಗಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಗ್ರೂಪ್ ಡಿಗೆ ಸಂಬಂಧಿಸಿದ ಎಕ್ಸಾಮ್ ಡೇಟ್ ಯಾವಾಗಂತ ನೋಡಿದ್ರೆ,
RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು, ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಅದಕ್ಕೆ ಸ್ನೇಹಿತರೆ, ನೀವೇನಾದರೂ RRB group D, ALP ಆಗಿರ್ಬೋದು, ಅದೇ ರೀತಿ NTPC ಆಗಿರ್ಬೋದು ಸ್ಟಡಿಯನ್ನು ಮಾಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ GKಗೆ ಸಂಬಂಧಿಸಿದ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಇನ್ನು ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತವೆ. ಅದೇ ರೀತಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ 70 to 80% syllabus cover ಆಗಿರೋ ಕೈ ಬರೆದ ನೋಟ್ಸ್ ಕೂಡ ಇರ್ತದೆ ರೀ. ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕಳಿಸಲಾಗ್ತದೆ ಮತ್ತು ಎಕ್ಸಾಮ್ ಹೋಗೋರಿಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ನೋಟ್ಸ್ ಸೇರಿ ಕೇವಲ 300 ರೂಪಾಯಿ ಐತೆ. ಆದರೆ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ಇದೆ, ಕೇವಲ 200 ರೂಪಾಯಿಗಾಗಿ ಎಲ್ಲ ನೋಟ್ಸನ್ನು ಕಳಿಸಲಾಗ್ತಿದೆ. ಸ್ನೇಹಿತರೆ, ನಿಮಗೆ ಏನಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸು ಸಿಗ್ತಾವೆ. ಇಂಟ್ರೆಸ್ಟ್ ಇರೋ ಮಾತ್ರ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು Government of India, Ministry of Railways, Railway Recruitment Boards. ಸ್ನೇಹಿತರೆ, ಇದಂತೂ ಕರೆಕ್ಟ್ ಐತಾ? ಮೇನ್ ಇಂಪಾರ್ಟೆಂಟ್ ನಾವು ಇಲ್ಲಿ ನೋಡಬೇಕಾಗಿರೋದು ಇದು RRB group D ಇದು ಹೌದಲ್ಲ ಅಂತ ತಿಳ್ಕೊಬೇಕಾಗಿದೆ. ಲೆವೆಲ್ 1 ಟು ಲೆವೆಲ್ 7th ಅಲ್ಲಿ ಮಟ್ಟ ಏನಿರುತ್ತಲ್ಲ, ಇದು RRB group ಡಿಗೆ ಸಂಬಂಧಿಸಿದಂತೆ ರೀ. ಇಲ್ಲಿ ಡೈರೆಕ್ಟಾಗಿ ಮೆನ್ಷನ್ ಏನಾದ್ರೆ RRB group D ಅಂತ ಏನಾದ್ರು ಮೆನ್ಷನ್ ಮಾಡಿದ್ರಪ್ಪ ಅಂದ್ರೆ ಅದು ಅಲ್ಲ ಆಗ್ತೈತೆ ರೀ. ಬಟ್ ಇದರಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ಅಫಿಷಿಯಲ್ ಆಗಿ ನೇಮಕಾತಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಡೇಟ್ ಕೂಡ ಇರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು ನೀವು, ಇದು ನೇಮಕಾತಿ ಆಗಿದ್ದು ಡೀಟೇಲ್ಸ್ ಇಲ್ಲಿ ಕೂಡ ಇರ್ತದೆ. ಹಾಗಿದ್ರೆ ಇದು ಎಕ್ಸಾಮ್ ಯಾವ ನಡೀತಪ್ಪ? ಎಲ್ಲರಿಗೂ ಕೂಡ ಅಪ್ಲಿಕೇಶನ್ ಹಾಕಿರಿ. 1 ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿಗಳು ಅಪ್ಲಿಕೇಶನ್ ಕೂಡ ಬಂದವ್ರಿ. ಇಲ್ಲಿ ಅಪ್ಲಿಕೇಶನ್ ಹಾಕೋರ ಸಂಖ್ಯೆ ಜಾಸ್ತಿನೇ ಇರುತ್ತೆ, ಬಟ್ ಅಲ್ಲಿ ಎಕ್ಸಾಮನ್ನು ಅಟೆಂಡ್ ಆಗೋರು 50 to 40% to 50 ಅಷ್ಟೇ ಜನ ಅಟೆಂಡ್ ಆಗ್ತಿರ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಎಕ್ಸಾಮಿಗೆ ಏನು ಅಪ್ಲಿಕೇಶನ್ ಹಾಕಿರ್ ನೋಡ್ರಿ, ಪ್ರತಿಯೊಬ್ಬರು ಕೂಡ ಸರಿಯಾಗಿ ಸ್ಟಡಿ ಮಾಡಿರಿ. ಇನ್ನು ಕೇವಲ ಒಂದು 70ರಿಂದ 80 ದಿವಸ ಅಷ್ಟೇ ಐತ್ರಿ ಟೈಮ್. ಸ್ನೇಹಿತರೆ, ಎಕ್ಸಾಮ್ ಡೇಟ್ ಬಂದು ನವಂಬರ್ 17ರಿಂದ ಡಿಸೆಂಬರ್ ಎಂಡ್ವರೆಗೂ ಕೂಡ ನಿಮ್ಮದು ಎಕ್ಸಾಮ್ ನಡೀತಾರೆ. ಯಾಕಂದ್ರೆ 1 ಕೋಟಿಗಿಂತ ಹೆಚ್ಚಿನ ಜನ ಅಪ್ಲಿಕೇಶನ್ ಹಾಕ್ಯಾರ. ಅದಕ್ಕಾಗಿ ಅವರು ಅಲ್ಲಿ ಅಪ್ಲಿಕೇಶನ್ ಹಾಕಿದವರು ಎಕ್ಸಾಮ್ ಅಟೆಂಡ್ ಆಗಲಿ ಸಾಕಾರ ಬಿಡಲಿ, ಬಟ್ ಅವರಿಗೆ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಏನು ಅವರಿಗೆ ಆಗಿ ಒಂದು ಸೀಟನ್ನು ಕಾದಿರಿಸಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ಹತ್ರ ಹತ್ರ 30ರಿಂದ 45 ದಿವಸದವರೆಗೂ ಕೂಡ ಇಲ್ಲಿ ಎಕ್ಸಾಮ್ ನಡೆಯುವ ಸಾಧ್ಯತೆ ಐತ್ರಿ. ಯಾಕಂದ್ರೆ ಅಪ್ಲಿಕೇಶನ್ ಜಾಸ್ತಿ ಬಂದವ್ರಿ, ತಿಳಿತಲ್ಲ ಸ್ನೇಹಿತರೆ. ಇದು ಹಾಗಿದ್ರೆ ಕೇಸ್ ಮುಗ್ದೈತಾ ಅಂತ ಏನೋ ಕೇಳಾಕತ್ರಿ ಸ್ನೇಹಿತರೆ. ಕೇಸ್ಗೆ ಸಂಬಂಧಿಸಿದಂತೆ ಅಪ್ಡೇಟ್ ಅಂತೂ ಬಂದಿಲ್ಲ ರೀ. ITI ಮೇಲಾಗತ್ತೆ ಅಥವಾ SSLC ಮೇಲಾಗತ್ತಂತ ಸ್ನೇಹಿತರೆ, ಇಬ್ಬರಿಗೂ ಕೂಡ ಭೇದ ಭಾವ ಮಾಡಲ್ಲ, ಇಬ್ಬರಿಗೂ ಕೂಡ ಎಕ್ಸಾಮನ್ನು ಬರೆಸ್ತಾರೆ. ಬಟ್ ಅದು ಅಕ್ಟೋಬರ್ 30ಕ್ಕೆ ನಿಮ್ಮದು ಅಂತಿಮ ತೀರ್ಪು ಬರುತ್ತೆ. ಅಂತಿಮ ತೀರ್ಪು ಬಂದರೂ ಕೂಡ ಈಗ ಅದಕ್ಕಿಂತ ಮೊದಲ ಯಾಕೆ ಎಕ್ಸಾಮ್ ಡೇಟ್ ಬಿಟ್ಟಾರೆ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಈ ಸಮಯದಲ್ಲಿ ಯಾವುದೇ ರೀತಿ ಎಕ್ಸಾಮ್ ಇಲ್ಲರಿ ಯಾವುದು. ಈಗ ಈ ತಿಂಗಳದಾಗ ಏನಾರ ಬಿಡಕ್ಕೆ ಹೋದ್ರೆ ನಿಮ್ದು ಇಲ್ಲಿ CGL ಅದಾವ್ರಿ, ಇದಾದಮೇಲೆ CHSL ಬರ್ತಾವೆ, ಇದಾದಮೇಲೆ MTS ಬರ್ತೈತಿ, ಇದಾದಮೇಲೆ ಈಗ ನೆಕ್ಸ್ಟ್ ಇರೋದು ಇದೆ ರೀ. ಖಾಲಿ ಶೆಡ್ಯೂಲನ್ನು ಖಾಲಿ ನೋಡ್ಕೊಂಡವ್ರೀಗ ಆಲ್ರೆಡಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ಯಾರ. ಈಗ ITIದವ್ರಿಗೆ ಬಿಟ್ಟರು ಎಕ್ಸಾಮ್ ಮಾಡ್ಬೇಕು ಅವರು, ಅದೇ ರೀತಿ SSLC ಮೇಲಿದ್ದವ್ರಿಗೆ ಬಿಟ್ಟರು ಕೂಡ ಎಕ್ಸಾಮನ್ನು ಮಾಡಬೇಕು. ಅದಕ್ಕಾಗಿ ಅವ್ರೀಗ ಎಕ್ಸಾಮ್ ಡೇಟ್ ಅಂತೂ ಫಿಕ್ಸ್ ಮಾಡ್ಯಾರ. ಆದರೆ ಇಲ್ಲಿ ಕೇಸ್ ಅಂತೂ ಮುಗ್ದಿಲ್ರಿ. ಯಾಕಂದ್ರೆ ಇಷ್ಟು ಅವಸರ ಮಾಡೋಕೆ ಮುಖ್ಯ ಕಾರಣ ಏನಪ್ಪ ಅಂದ್ರೆ ಡಿಸೆಂಬರ್ ಕೊನೆಯ ವಾರದಲ್ಲಿ ಮತ್ತೆ RRB group ಡಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗೋದೈತ್ರಿ. ಇದು ಅಫಿಷಿಯಲ್ ಆಗಿ ಅವ್ರ ಕ್ಯಾಲೆಂಡರಲ್ಲಿ ಬಿಟ್ಟಿದ್ದ ಮಾಹಿತಿ ಇರ್ತದೆ. ಅದಕ್ಕಾಗಿ ಇದು ಎಕ್ಸಾಮ್ ಡೇಟ್ ಅಂತೂ ಆಲ್ಮೋಸ್ಟ್ ಎಲ್ಲ ಫಿಕ್ಸ್ ಆದಂಗೆ ರೀ, ತಿಳಿತಲ್ಲ. ಎಕ್ಸಾಮ್ ಅಂತೂ ನಿಮ್ದು ನವಂಬರ್ 17ರಿಂದ ಡಿಸೆಂಬರ್ ಕೊನೆಯ ವಾರದವರೆಗೆ ಅಥವಾ ಡಿಸೆಂಬರ್ ಮಿಡ್ವರೆಗೂ ಕೂಡ ನಡೆಯುವ ಸಾಧ್ಯತೆ ಐತ್ರಿ. ಯಾರ ಇನ್ನೂ ಸರಿಯಾಗಿ ಸ್ಟಡಿ ಮಾಡಕತ್ತಿಲ್ಲ, ಸ್ಟಡಿ ಮೆಟೀರಿಯಲನ್ನು ತೆಗೆದುಕೊಂಡು ಸ್ಟಡಿನ ಮಾಡಿರಿ. ನಮ್ಮ ಹತ್ರ ಏನು ಸ್ಟಡಿ ಮೆಟೀರಿಯಲ್ ನಮ್ಮ ಕಡೆ ಆದ್ರೂ ತೊಗೋಬೋದು, ಇಲ್ಲ ಅಥವಾ ಅಂದ್ರೆ ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಎಲ್ಲಾದರೂ ನೋಟ್ಸ್ ಸಿಕ್ಕು ಅಂದ್ರೆ ಅದು GK ಇರಲಿ, ಮ್ಯಾಥಮೆಟಿಕ್ಸ್, ರೀಸನಿಂಗ್, ಸೈನ್ಸು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಈ ಎಲ್ಲ ಸೇರಿ ಕೇವಲ 200 ರೂಪಾಯಿಗಾಗಿ ನಿಮಗೆ ನೀಡಲಾಗ್ತದೆ. ಅದೇ ರೀತಿ ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಇಂಟ್ರೆಸ್ಟ್ ಇರೋರು ನಮ್ಮ ನೋಟ್ಸನ್ನು ಕೂಡ ತೆಗೆದುಕೊಳ್ಳೋದು, ಇಲ್ಲಪ್ಪ ಅಂದ್ರೆ ಬೇರೆದವ್ರ ಹತ್ತಿರ ಆದರೂ ಕೂಡ ನೋಟ್ಸನ್ನು ತೆಗೆದುಕೊಂಡು ಒಟ್ಟು ಸರಿಯಾಗಿ ಸ್ಟಡಿ ಮಾಡಿರಿ.
ತಿಳಿತಲ್ಲ? ಎಕ್ಸಾಮ್ ಇಷ್ಟು ದಿವಸ ಎಕ್ಸಾಮ್ ಡೇಟ್ ಫಿಕ್ಸ್ ಆಗಿಲ್ಲ, ಫಿಕ್ಸ್ ಆಗಿಲ್ಲ ಅಂತೀರಿ. ಈಗ ಅಫಿಷಿಯಲ್ ಆಗಿ ಎಕ್ಸಾಮ್ ಡೇಟ್ ಕೂಡ ಫಿಕ್ಸ್ ಆಗ್ಯಾವ. ನೀವು ಸರಿಯಾಗಿನ ಸ್ಟಡಿನ ಮಾಡಬೇಕು. ನಿಮ್ಮದು ಡೇಟ್ ಬಂದು 17ನೇ ತಾರೀಕು ನವಂಬರ್. ಫಸ್ಟ್ನೇ ಶಿಫ್ಟ್ ನಿಮ್ಮದು ಬರ್ಬೋದು ಅಥವಾ ಲಾಸ್ಟ್ನೇ ಶಿಫ್ಟ್ ಆದರೂ ಬರ್ಬೋದು. ಬಟ್ ಎಕ್ಸಾಮ್ ಅಂತೂ ಸ್ಟಡಿಯನ್ನು ಮಾಡಿರಿ. ತಿಳಿತಲ್ಲ? ಒಂದಿಷ್ಟು ಮಂದಿಗೆ ಜಲ್ದಿ ಆಗ್ತದೆ ಎಕ್ಸಾಮ್, ಒಂದಿಷ್ಟು ಮಂದಿಗೆ ಲೇಟ್ ಆಗ್ತದೆ. ಯಾಕಂದರೆ ಇದು ಒಟ್ಟರಿಗೆ ಒಂದೇ ದಿನಾಂಕದಲ್ಲಿ ಇರಲ್ಲ, ಶಿಫ್ಟ್ ವೈಸ್ ಇರ್ತದೆ ರೀ. ಒಂದು ದಿವ್ಸ ಒಂದಿಷ್ಟು ಮಂದಿಗೆ, ಒಂದು ದಿವ್ಸ ಒಂದಿಷ್ಟು ಮಂದಿಗೆ, ಬಟ್ ಟೋಟಲ್ ಆಗಿ 30ರಿಂದ 45 ದಿವಸ ಎಕ್ಸಾಮ್ ನಡೀತದೆ. ಓಕೆ, ತಿಳಿತಲ್ಲ? ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.